A one K T V ವೀಕ್ಷಕರಿಗೆ ನಮಸ್ಕಾರಗಳು. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯಿಂದ ಜಿಲ್ಲಾ ಬೆಸ್ಕಾಂ ಕಚೇರಿ ಮುಂದೆ ಪ್ರತಿಭಟನೆ. ಸುದ್ದಿಯ ವಿವರ. ಕೋಲಾರ ಮತ್ತು ಕೆಜಿಎಫ್ ಎರಡು ಬೆಸ್ಕಾಂ ವಿಭಾಗಗಳಲ್ಲಿ ಇರುವ ರೈತರ ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸಬೇಕೆಂದು ಒತ್ತಾಯಿಸಿ ಸೋಮವಾರ ಬೆಳಿಗ್ಗೆ ಜಿಲ್ಲಾ ಬೆಸ್ಕಾಂ ಕಚೇರಿ ಎದುರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕೋಲಾರ ಜಿಲ್ಲಾ ಸಮಿತಿಯು ತಮ್ಮಲ್ಲಿ ಮನವಿ ಮಾಡುವುದೇನೆಂದರೆ, ಈಗಾಗಲೇ ಬೇಸಿಗೆ ಪ್ರಾರಂಭವಾಗಿದ್ದು ತಾಪಮಾನ ದಿನೇ ದಿನೇ ಏರಿಕೆಯಾಗುತ್ತಿದೆ. ಜಿಲ್ಲೆಯ ರೈತರು ಅಂತರ್ಜಲವನ್ನು ಬಳಸಿ ಕೃಷಿ ಮಾಡುತ್ತಿರುತ್ತಾರೆ. ತಾಪಮಾನ ಹೆಚ್ಚಳದಿಂದ ಬೆಳೆಗಳು ಹೆಚ್ಚು ನೀರನ್ನು ಬಯಸುತ್ತವೆ. ಜಿಲ್ಲೆಯ ರೈತರು ಅಂತರ್ಜಲವನ್ನು ತೆಗೆಯಲು ವಿದ್ಯುತ್ ಪಂಪ್ ಸೆಟ್ಗಳನ್ನು ಬಳಸುತ್ತಾರೆ. ಬೇಸಿಗೆಯಲ್ಲಿ ರೈತರು ಮತ್ತು ಸಾರ್ವಜನಿಕರು ಹೆಚ್ಚು ವಿದ್ಯುತ್ ಬಳಸುವುದರಿಂದ ಇಲಾಖೆ ಸರಬರಾಜು ಮಾಡುತ್ತಿರುವ ವಿದ್ಯುತ್ ಗುಣಮಟ್ಟ ಇಲ್ಲದೆ ರೈತರ ಪಂಪ್ಸೆಟ್ಗಳು ಚಾಲೂ ಆಗುವುದಿಲ್ಲ ಹಾಗೂ ಚಾಲೂ ಆಗಲು ಪಂಪ್ಸೆಟ್ಗಳು ಪದೇ ಪದೇ ಟ್ರಿಪ್ ಆಗುತ್ತಿವೆ ಮತ್ತು ಸುಟ್ಟು ರಿಪೇರಿ ಆಗುತ್ತಿರುತ್ತವೆ. ತಾಪಮಾನ ಹೆಚ್ಚಳದಿಂದ ವಿದ್ಯುತ್ ಲೈನ್ಗಳು ಕೆಲವು ಕಡ ಕೈಗೆ ಎಟುಕುವುದರಿಂದ ಜಿಲ್ಲೆಯ ರೈತರು ಜೀವ ಕಳೆದುಕೊಳ್ಳುತ್ತಿದ್ದಾರೆ. ಆದ್ದರಿಂದ ತಾವು ಈ ಕೂಡಲೇ ಕ್ರಮ ಜರುಗಿಸಿ ಸಮಸ್ಯೆಗಳನ್ನು ಬಗೆಹರಿಸಬೇಕು. ತಪ್ಪಿದ ಪಕ್ಷದಲ್ಲಿ ಮತ್ತೊಮ್ಮೆ ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿ ಕೋಲಾರ ಜಿಲ್ಲಾ ಬೆಸ್ಕಾಂ ಇಲಾಖೆಯ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯಾಧ್ಯಕ್ಷರಾದ ಅಬ್ಣಿ ಶಿವಪ್ಪ, ರಾಜ್ಯ ಸಂಚಾಲಕರಾದ ಕೆ ಆನಂದ್ ಕುಮಾರ್, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ದಿನ್ನೆ ಹೊಸಳ್ಳಿ ರಮೇಶ್, ಹರೀಶ್, ಚಂದ್ರಾಯಪ್ಪ, ಮೊಗಬಾಳಪ್ಪ, ಮುರ್ರಪ್ಪ, ಸಿ ಎಸ್ ಮಂಜುನಾಥ್, ರೈತ ಸಮುದಾಯದ ರಾಜ್ಯದ ಪದಾಧಿಕಾರಿಗಳು, ಜಿಲ್ಲಾ ರೈತ ಸಂಘದ ಮುಖಂಡರು, ಮಹಿಳಾ ರೈತ ಸಂಘದ ಕಾರ್ಯಕರ್ತರು ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಪರ್ವೀಜ್ ಅಹಮದ್.
ಪಂಪ್ ಸೆಟ್ಗಳನ್ನು ಬಳಸುತ್ತಾರೆ. ಬೇಸಿಗೆಯಲ್ಲಿ ರೈತರು ಮತ್ತು ಸಾರ್ವಜನಿಕರು ಹೆಚ್ಚು ವಿದ್ಯುತ್ ಬಳಸೋದ್ರಿಂದ ಇಲಾಖೆ ಸರಬರಾಜು ಮಾಡುತ್ತಿರುವ ವಿದ್ಯುತ್ ಗುಣಮಟ್ಟ ಇಲ್ಲದೆ ರೈತರ ಪಂಪ್ಸೆಟ್ಗಳು ಚಾಲು ಆಗುವುದಿಲ್ಲ ಹಾಗೂ ಚಾಲು ಆಗುವ ಪಂಪ್ಸೆಟ್ಗಳು ಪದೇ ಪದೇ ಟ್ರಿಪ್ ಆಗುತ್ತಿವೆ ಮತ್ತು ಸುಟ್ಟು ರಿಪೀಡ್ತಾ ಇದ್ದೀವಿ. ಹಕ್ಕೊತ್ತಾಯಗಳು ಮೇಡಮ್, ನಮ್ಮದು ಸಮಸ್ಯೆಗಳು. ಸಮಸ್ಯೆ ನಂಬರ್ ಒಂದು, ಜಿಲ್ಲೆಯ ರೈತರ ಪಂಪ್ಸೆಟ್ಗಳಿಗೆ ಗುಣಮಟ್ಟದ ವಿದ್ಯುತ್ ಸರಬರಾಜು ಮಾಡಬೇಕು ಒಂದು. ಮತ್ತು ತಾಪಮಾನ ಹೆಚ್ಚಳದಿಂದ ವಿದ್ಯುತ್ ಲೈನ್ಗಳು ಕೆಳಮಟ್ಟದಲ್ಲಿ ನೇತಾಡುತ್ತಿದ್ದು ಜೀವಹಾನಿ ಆಗುವ ಮೊದಲು ಸರಿಪಡಿಸಬೇಕು. ಮೂರನೇದು, ರೈತರ ಸಮಸ್ಯೆ ಬಗ್ಗೆ ಇಲಾಖೆಯ ಕೆಲವು ಅಧಿಕಾರಿಗಳಿಗೆ ಫೋನ್ ಮಾಡಿದರೆ, ಅಂದರೆ ಸಬ್ಸ್ಟೇಷನ್ಗಳಲ್ಲಿ ಇರೋ ಸಮಸ್ಯೆಗಳಿಗೆ ಫೋನ್ ಮಾಡ್ತಾರೆ ಮೇಡಮ್. ಸಬ್ಸ್ಟೇಷನ್ಗಳಿಗೆ ಫೋನ್ ಮಾಡಿದಾಗ ರೈತರ ಸಮಸ್ಯೆ ಬಗ್ಗೆ ಇಲಾಖೆ ಕೆಲವು ಅಧಿಕಾರಿಗಳಿಗೆ ಫೋನ್ ಮಾಡಿದರೆ ತೆಗೆಯದೆ ಉದಾಸೀನ ಮಾಡ
ನೀನು ನೀನು ಈ ಕಡೆ ಬಾ ರಮೇಶ್.
ಸಿಂಗಲ್
ಹಾ, ಅದಕ್ಕೆ ಇರ್ಲಿ, ಉತ್ತರ ಹೇಳ್ತಾರೆ ಮೇಡಮ್
ನೆಕ್ಸ್ಟ್ ಅದನ್ನು ಹೇಳ್ತೀನಿ.
ಹೇಳಿ
ಅವರು.
ಕೇಳಿಸ್ಕೊಳ್ಳಿ.
ಆ, ತಾವು ಹಕ್ಕು ಒತ್ತಾಯ ಮಾಡಿದ್ದೀರಾ ಜಿಲ್ಲಾ ರೈತರ ಪಂಪ್ ಸೆಟ್ಗಳ ಗುಣಮಟ್ಟದ ವಿದ್ಯುತ್ ಸರಬರಾಜು ಮಾಡಬೇಕು ಅಂತ. ಅಂದರೆ ಇನ್ ಕಂಟಿನ್ಯೂಸ್ ಆಗಿ ನಿಮ್ಗೆ ನಾಲ್ಕು ತಾಸು ಕೊಡ್ತೀವೋ ಆ ತಾಸಲ್ಲಿ ಯಾವುದೇ ಬ್ರೇಕ್ ಡೌನ್ಸ್ ಇರಬಾರ್ದು ಅಂತ. ಅದು ಸಿಸ್ಟಮಲ್ಲಿ ಏನೇ ಅಡೆತಡೆ ಬಂದಾಗ, ಜಂಪ್ ಕಟ್ ಆಗೋದು, ಫ್ಯೂಸ್ ಆಫ್ ಕಾಲ್ಸ್ ಬಂದಾಗ ಮಾತ್ರ ಅಡೆತಡೆ ಮಾಡ್ತೀವಿ. ಅನ್ನೆಸೆಸರಿ ನಾವಾಗಿ ನಾವು ಯಾವುದೇ ಥರ ಆಫ್ ಮಾಡಲ್ಲ ಅಂತ ತಮ್ಮ ಗಮನಕ್ಕೆ ತರ್ತೀನಿ. ಆ, ತಾಪಮಾನ ಹೆಚ್ಚಂದ್ರೆ ವಿದ್ಯುತ್ ಲೈನ್ ಕೆಳಮಟ್ಟದಲ್ಲಿ ನೇತಾಡುತ್ತಿದ್ದು ಜೀವ ಹಾನಿಯಾಗುವ ಮೊದಲು ಸರಿಪಡಿಸಬೇಕು. ಇದಕ್ಕೆ ಆಲ್ರೆಡಿ ನಾನು ಇಂಟರ್ಮೀಡಿಯೇಟ್ ಪೋಲ್ಸ್ ಎಲ್ಲ ಸ್ಯಾಂಕ್ಷನ್ ಮಾಡಿದ್ದೀನಿ. ಇನ್ನು ಹಲವು ಕಡೆ ಇದೆ, ಅದನ್ನು ಮಾಡಿಕೊಡ್ತೀವಿ, ಇದಂತೂ ಮಾಡಿಕೊಡ್ತೀವಿ. ರೈತರ ಸಮಸ್ಯೆ ಬಗ್ಗೆ ಇಲಾಖೆ ಬಗ್ಗೆ ಇಲಾಖೆಯ ಅಧಿ ಕೆಲವು ಅಧಿಕಾರಿ ಫೋನ್ ಮಾಡಿದ್ರೆ ತೆಗೆಯದೆ ಉದಾಸೀನ, ರೈತರ ಫೋನ್ ತೆಗೆದು ಸಮಸ್ಯೆಗಳ ಕ್ರಮ ಜರುಗಿಸಲು. ನಿಮಗೆ ನಮ್ಮ local officers numbers already display ಮಾಡಿದ್ದೀವಿ. ಆಯಾ ತಾಲೂಕು ಆಫೀಸು, ತಾಲೂಕು ಕಚೇರಿ ಅಂದರೆ ನಮ್ಮ ಕೆ ಇ ಬಿ ಏನು ಕಚೇರಿಗಳಿದೆ ಎಲ್ಲರದ್ದು ಇದೆ. ನಾವು ಗ್ರೂಪು ಅಂತ ಮಾಡ್ಕೊಂಡಿದ್ದೀವಿ, ಒಂದು ಫೀಡರ್ ವೈಸು ಕನ್ಸ್ಯೂಮರ್ಸ್ ಗ್ರೂಪನ್ನು ಮಾಡ್ಕೊಂಡಿದ್ದೀವಿ. ಆ ಥರ ಯಾರು ನಮ್ಮ ಮೆನ್ಸ್ ಕೆಲವ್ರಿಗೆ ತೆಗ್ದಿರಲ್ಲ ಅಂದರೆ ಸೆಕ್ಷನ್ ಆಫೀಸರ್ ನಂಬರ್ ಇರುತ್ತೆ, ಅವರು ತೆಗಿಲಿಲ್ಲ ಅಂದರೆ ಎ ಡಬ್ಲ್ಯೂ ತನಕ ಮಾತಾಡ್ತೀರಾ. ನನಗೂ ಬರುತ್ತೆ ಕಾಲ್ಸು, ನಾನು ತೆಗ್ದಿದ್ದೀನಿ. ನಿಮ್ಗೆ ಆ ಥರ ಸಮಸ್ಯೆ ಇತ್ತು ಅಂದ್ರೂ ಕೂಡ ನನಗೇನಾದರೂ ನಮ್ಮವ್ರು ಯಾರೂ ತೆಗೆದಿಲ್ಲ ಅಂದರೆ ನನ್ನ ನಂಬರಂತೂ ನಿಮ್ಗೆ ಅವೈಲೇಬಲ್ ಇದ್ದೇ ಇದೆ. ನನಗಂತೂ ಖಂಡಿತ ಮಾತಾಡಿ, ನಾನು ಇದ್ರ ಬಗ್ಗೆ ನಾನು ಕ್ರಮ ತೆಗೆದುಕೊತೀನಿ, ಅಷ್ಟಂತೂ ಹೇಳಬಲ್ಲೆ. ಆ, ಕೆಲವು ವಿತರಣಾ ಕೇಂದ್ರಗಳು ರೈತರ ಪಂಪ್ ಸೆಟ್ಗಳ ಸರಬರಾಜು ಮಾಡಬೇಕಾದ ಏಳು ಗಂಟೆ ವಿದ್ಯುತ್ನಲ್ಲಿ ಏರುಪೇರು ಮಾಡುತ್ತಿದ್ದಾರೆ, ಪರಿಶೀಲನೆ ಅಂಥವರ ಮೇಲೆ ಕ್ರಮ ಜರುಗಿಸುವುದಂತ. ನಾವು ಈಗ ಸಿಸ್ಟಮ್ ಕನ್ಸ್ಟೆನ್ಸ್ ಮೇಲೆ ಬೆಳಗ್ಗೆ ನಾಲ್ಕು ತಾಸು ಕೊಡ್ತಾ ಇದ್ದೀವಿ, ರಾತ್ರಿ ಮೂರು ತಾಸು ಕೊಡ್ತಾ ಇದ್ದೀವಿ. ಕೆಲವು ಕಡೆ ಬೆಳಗ್ಗೆ ಮೂರು ಕಡೆ ಮೂರು ಗಂಟೆ ಕೊಟ್ಟು ಸಾಯಂಕಾಲ ನಾಲ್ಕು ಗಂಟೆ ಕೊಡ್ತಾ ಇದ್ದೀವಿ. ಇದ್ರ ಬಗ್ಗೆ ಯಾರಿಗೂ ಆಕ್ಷೇಪಣೆ ಬಂದಿಲ್ಲ ಇಲ್ಲಿ ತನಕ. ಸರಿ ಹೇಳ್ದಂಗೆ ಈಗ ಏಳು ಏಳು ತಾಸು ಕಂಟಿನ್ಯೂಸ್ ಆಗಿ ಕೊಡಿ ಅಂತ ಹೇಳ್ತಾ ಇದ್ದೀರಾ. ಯಾವ ಏರಿಯಾದಲ್ಲಿ ಏಳು ತಾಸು ಕಂಟಿನ್ಯೂಸ್ ಆಗಿ ಬೇಕು ಅಂತ ಹೇಳಿ ಕೊಟ್ಟರೆ ನನ್ಗೆ ಸಿಸ್ಟಮ್ ಕನ್ಸ್ಟೆಂಟ್ಸ್ ನೋಡಿಕೊಂಡು ನಾವು ಅದಕ್ಕೂ ಕೋಆರ್ಡಿನೇಟ್ ಮಾಡಿಕೊಂಡು ಅಪ್ರೂವ್ ಮಾಡಿಸ್ಕೊಡ್ತೀವಿ, ಇಶ್ಯೂ ಇಲ್ಲ ಅದಕ್ಕೇನು. ಬಟ್ ಏಳು ತಾಸು ಕಂಟಿನ್ಯೂಸ್ ಆಗಿ ಕೊಟ್ಟರೆ ಕೆಲವು ರೈತರೆಲ್ಲ ನಮ್ಮ ಪಂಪ್ ಸೆಟ್ಸ್ ಹಾಳಾಗತ್ತೆ ಅಂತ ಹೇಳಿರೋದ್ರಿಂದ ನಾವು ಈ ಥರ ಮಾಡ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಏಳು ತಾಸು ಕಂಟಿನ್ಯೂಸ್ ಆಗಿ ಕೊಡಿ ಅಂದರೆ ಈಗ ಸೋಲಾರ್ ಅವರ್ಸ್ ಅಂತ ಮಾಡ್ಕೊಂಡಿದ್ದೀವಿ, ಮಾರ್ನಿಂಗ್ ನೈನ್ ಟು ಫೈವು ಅಷ್ಟು ಒಳಗಡೆ ಏಳು ತಾಸು ಕಂಟಿನ್ಯೂಸ್ ಆಗಿ ಮಾಡಿ ಅಂದರೆ ಮಾಡೋಕ್ಕೆ ಅದು ಅನುಮೋದನೆ ತಗೊಂಡು ಮಾಡ್ಕೊಡ್ತೀವಿ, ಇಶ್ಯೂ ಇಲ್ಲ, ಅದು ಮಾಡ್ತೀವಿ. ಗುಣಮಟ್ಟದ ವಿದ್ಯುತ್ ಸರಬರಾಜು ಮಾಡದೇ ಇರೋದ್ರಿಂದ ರೈತರ ಪಂಪ್ ಸೆಟ್ಗೆ ಸುಟ್ಟು ರಿಪೇರಿ ಆಗುತ್ತೆ, ಇದರಿಂದ ರೈತರ ಬೆಳೆಗಳು ಒಣಗೋಗುತ್ತವೆ. ನಾನು ನಮ್ಮ ರೈತರಲ್ಲಿ ಮನವಿ ಮಾಡ್ಕೊತೀನಿ. ಈಗ ಒಂದು ಟ್ರಾನ್ಸ್ಫಾರ್ಮರ್ ಅರವತ್ತ್ಮೂರು ಕೆ ವಿ ಹಾಕಿದ್ದೀವಿ ಅಂದರೆ ಏಯ್ಟಿ ಪರ್ಸೆಂಟ್ ಲೋಡ್ ಮಾಡಬೇಕು. ಈಗ ನಾಲ್ಕು ಮೂವರು ಹಾಕ್ಕೊಂಡು ಓಡಿಸ್ತಾ ಇರ್ತಾರೆ. ನಮ್ಮಲ್ಲಿ ಇಲಾಖೆ ವತಿಯಿಂದ ನಾವು ಹತ್ತು ಎಚ್ ಪಿ ಅಂತ ಕೊಟ್ಟಿರೋದು. ಹತ್ತು ಎಚ್ ಪಿ ನಮ್ಮ ತಾಲೂಕು ಲಿಮಿಟ್ಸಲ್ಲಿ ಹತ್ತು ಎಚ್ ಪಿ ಯಾವುದು ಮೋಟರ್ ರನ್ ಆಗ್ತಿಲ್ಲ. ಈಗ ಇಪ್ಪತ್ತು, ಇಪ್ಪತ್ತೈದು, ಹದಿನೈದರ ಮೇಲೇ ಇದೆ. ಅದು ಯಾವಾಗ ಅಟ್ ಎ ಟೈಮ್ ಓವರ್ಲೋಡ್ ಆಗುತ್ತೆ, ಟ್ರಾನ್ಸ್ಫಾರ್ಮರ್ಸ್ ಅಂತೂ ಫೇಲ್ಯೂರ್ ಆಗೇ ಆಗುತ್ತೆ. ಇದಕ್ಕೆ ನಮ್ಮ ರೈತರಲ್ಲಿ ಮನವಿ ಏನು ಮಾಡ್ಕೊತೀನಿ, ನಿಮ್ಮ ಕೆಪಾಸಿಟಿ ನೋಡಿಕೊಂಡು ನೀವು ನೀವೇ ಅರ್ಥ ಮಾಡಿಕೊಂಡು ಲೋಡ್ ಓವರ್ಲೋಡ್ ಮಾಡ್ದಿರೋ ಟ್ರಾನ್ಸ್ಫಾರ್ಮರ್ಸ್ನ ನೋಡ್ಕೊಳ್ಳಿ. ಯಾಕೆಂದರೆ ನಾವು ಹತ್ತು ಎಚ್ ಪಿ ಅಂತ ಇರೋದ್ರಿಂದ ನಾವು ಹತ್ತು ಎಚ್ ಪಿ ಅಂದರೆ ಸಿಕ್ಸ್ಟಿ ತ್ರೀ ಹಾಕಿರ್ತೀವಿ. ನಾಲ್ಕು ಜನ ಯೂಸ್ ಮಾಡ್ಕೊಳ್ಳೋದ್ರಲ್ಲಿ ಇಲ್ಲ, ಆರು ಆರು ಜನ ಹಾಕ್ಕೊಂಡಾಗ ಆಟೋಮೆಟಿಕಲಿ ಫೇಲ್ಯೂರ್ ಆಗತ್ತೆ. ಇದಕ್ಕೆ ಅಧಿಕಾರಿಗಳು ಹೊಣೆ ಮಾಡಿದ್ರೆ ತಪ್ಪಾಗತ್ತೆ. ನೀವು ಅರ್ಥ ಮಾಡ್ಕೊಂಡು ಕೋಆರ್ಡಿನೇಟ್ ಮಾಡಿಕೊಂಡು ನಿಮ್ಮ ಸಮಸ್ಯೆನೂ ನಾವು ಆಳಿಸ್ತೀವಿ, ಆಳಿಸ್ತೀರಾ ಇಲ್ಲ ಅಧಿಕಾರಿಗಳಾಗಿ ಒಂಚೂರು ನೀವೇ ರೈತರಲ್ಲಿ ಒಗ್ಗಟ್ಟಲ್ಲಿ ಶೇರ್ ಮಾಡಿಕೊಂಡು ನಮ್ಗೆ ಈ ಥರ ಸಮಸ್ಯೆ ಇದೆ ಅಂತ ಕನ್ಸರ್ನ್ ಸೆಕ್ಷನ್ಸ್ಗೆ ಎ ಡಬ್ಲ್ಯೂ ಎಸ್ಗೆ ಅಪ್ರೋಚ್ ಮಾಡಿದ್ರೆ ಅಲ್ಲಿ ನೀವು ಆಥರೈಸೇಷನ್ ಇದಾವ. First of all R R number ತಗೊಂಡಿದ್ದಾರೆ, ಕೆಲವರೆಲ್ಲ ಆಥರೈಸೇ ಇಲ್ಲ. ನಾವು ಈಗ ರೈತರ ಮೇಲೆ ನಾವು ಏಕಾಏಕಿ ಇದು ಮಾಡೋದಕ್ಕೂ ಆಗಲ್ಲ. ಕೆಲವರು ಆಥರೈಸೇಷನ್ನೇ ಇಲ್ಲ, ಆರ್ ಆರ್ ನಂಬರ್ಸೇ ಇಲ್ಲ, ಅಂಥವರೆಲ್ಲ ಲೋಡ್ ಹಾಕ್ಕೊಂತಾರೆ. ಇವಾಗ ಇಮಿಡಿಯೇಟ್ ಆಗಿ ಬೋರ್ವೆಲ್ ಹಾಕ್ತಾರೆ, ಅಂಥವ್ರು ಲೋಡ್ ಹಾಕ್ಕೊಂತಾರೆ. ನಿಮ್ಮ ನಿಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋಗ್ತಾ ಇರುತ್ತೆ ಕರೆಕ್ಟ್ ಆಗಿದ್ದಾಗ.
ಮೇಡಮ್, ಆರ್ ಆರ್ ನಂಬರ್ ಇಲ್ಲ ಅಂದ್ರೆ ಅವ್ರು ಒಂದು ಒನ್ ಟಿ ಸಿ ಕೊಟ್ಟರೆ ತಾನೇ ಅವಸರ ರೈತರು ಬೋರ್ ಹಾಕ್ಸಿ.
ಯಾವುದು ಅದೇ ಇವಾಗ ಇವತ್ತು ಇಮಿಡಿಯೇಟ್ ಆಗಿ ಕೆಲಸ ಆರ್ ಆರ್ ನಂಬರ್ ತಗೋಬೇಕು ಅಂದರೆ ಸೆಲ್ಫ್ ಎಕ್ಸಿಕ್ಯೂಷನ್ ಇವಾಗ ಏನು ಸ್ಕೀಮ್ ಇದೆ, ಸೆಲ್ಫ್ ಎಕ್ಸಿಕ್ಯೂಷನಲ್ಲಿ ಕನ್ಸ್ಯೂಮರ್ ಮಾಡ್ಕೊಳ್ಳಿ ಅಂತ ಆದೇಶ ಇದೆ. ನಾವು ಅದಕ್ಕೆ ಬದ್ಧರಾಗಿದ್ದೀವಿ. ನೀವು ಯಾವಾಗ ಬೋರ್ವೆಲ್ ಹಾಕಿದ್ರೆ ಯೋಜನೆ
ಸ್ವಯಂ ಆರ್ಥಿಕ ಯೋಜನೆ ತುಂಬಾ ಕೆಟ್ಟ ಯೋಜನೆ ಮೇಡಮ್ ಅದು. ಫಸ್ಟು ಫ್ರೀ ಇದ್ದಿದ್ದು, ಈಗ ನಮ್ಮ ಹಾಕಿದ ಬಂಡವಾಳ ವಾಪಸ್ ಬರೋದು ಕಷ್ಟ.
ಅದು
ಅದರಲ್ಲಿ ನಾವು ಕನೆಕ್ಷನ್ ತಗೋಬೇಕಂದ್ರೆ ಎರಡು ಮೂರು ಲಕ್ಷ ಖರ್ಚು ಮಾಡ್ಬೇಕಂದ್ರೆ.
ನಾವೆಲ್ಲ ಸಿಸ್ಟಮ್ ಕನ್ಸ್ಟೆಂಟ್ಸು ಹೆಂಗೆ ಅಧಿಕಾರ ಏನು ಬ ಮಾಡ್ತೀವಿ, ಇಲ್ಲೇನು ಚಲಾವಣೆ ಮಾಡ್ತೀವಿ, ಎಲ್ಲ ಕರೆಕ್ಟ್ ಏನು ನಾರ್ಮ್ಸ್ ಬರುತ್ತೋ ಅದ್ರ ಬೇಸ್ ಮೇಲೆ ವರ್ಕ್ ಮಾಡ್ತಾ ಇರ್ತೀವಿ.
ಹೌದೌದು, ನಿಮ್ಗೇನಿಲ್ಲ ಅದರಲ್ಲಿ.
ನಮ್ಗೆ ಇವಾಗ ಆ ಸ್ಕೀಮ್ ಒಂದೇ ಇದೆ. ಆ ಸ್ಕೀಮಲ್ಲಿ ಇವಾಗ ರೈತರು ಇವತ್ತೇ ಬೋರ್ವೆಲ್ ಹಾಕಿ ಕರೆಂಟ್ ಕೊಡಿ ಅಂದರೆ ನಾವು ನಮ್ಮ ಕಡೆಯಿಂದ ಕೊಡೋಕ್ಕಾಗಲ್ಲ. ಅದಕ್ಕೆ ಸ್ವಯಂ ಕಾರ್ಯಾದೇಶದ ಅಡಿ ನಾವು ಸ್ಯಾಂಕ್ಷನ್ ಮಾಡ್ತಾ ಇದ್ವಿ. ಅದ್ರ ಬೇಸ್ ಮೇಲೆ ಮಾಡಿಕೊಂಡು ಆರ್ ಆರ್ ನಂಬರ್ ರೆಗ್ಯುಲರೈಸ್ ಮಾಡಿಕೊಂಡ್ರೆ ಅವರೂ ಉತ್ತಮ ಗುಣಮಟ್ಟ ಅಂತ ತಾವೇನು ಹೇಳ್ತಾ ಇದ್ದೀರಾ, ನಮಗೂ ಹೆಲ್ಪ್ ಆಗುತ್ತೆ. ಸಿಸ್ಟಮ್ ಪದೇ ಪದೇ ಲೈನ್ ಟ್ರಿಪ್ ಆಗೋದು, ಯಾವಾಗ ಓವರ್ಲೋಡ್ ಎಲ್ಲೋ ಟಿ ಸಿ ಓವರ್ಲೋಡ್ ಮಾಡಿದ್ದಕ್ಕೆ ಅಷ್ಟು ಜನ ರೈತರಿಗೂ ತೊಂದರೆ ಆಗೋದನ್ನು ತಪ್ಪಿಸ್ಬೋದು. ಅದಕ್ಕೆ ರೈತರಲ್ಲಿ ನಮ್ಮ ಕಡೆಯಿಂದ ಮನವಿ, ನೀವು ಆ ಥರ ಅನಾಥರೈಸ್ಡ್ ಆಗಿ ಯಾರಿಗೂ ಯೂಸ್ ಮಾಡ್ಕೊಳ್ಳೋಕ್ಕೆ ನಿಮ್ಮ ನಿಮ್ಮಲ್ಲೇ ಒಗ್ಗಟ್ಟಲ್ಲಿ ಹೇಳ್ಕೊಳ್ಳಿ, ಅದನ್ನಂತೂ ಹೇಳ್ತಾನೆ. ಟ್ರಾನ್ಸ್ಫರ್.
ಸರ್, ಈ ದಿವಸ ನಮ್ಮ ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ ಪೂರ್ತಿ ವ್ಯಾಪ್ತಿಯಿಂದ ಇಂದ ನಾವು ಕೆ ಇ ಬಿ ಹತ್ತಿರ ಒಂದು ಧರಣಿ ಮಾಡಿದ್ವಿ. ಕಾರಣ ಏನು ಅಂದರೆ, ಇವಾಗ ಬೇಸಿಗೆ ಸರಿಯಾಗಿ ವಿದ್ಯುತ್ ನೀಡ್ತಾ ಇಲ್ಲ. ಆ ನೀಡ್ತಾ ಇದ್ದಕ್ಕೆ ಕಾರಣ ಏನು, ನಾವು ಅಧಿಕಾರಿಗಳ ತಡ್ಕೋಣ ಅಂದ್ಬಿಟ್ಟು ಈ ನಮ್ಮ ಜಿಲ್ಲೆಯಾದ್ಯಂತ ನಮ್ಮ ಮುಖಂಡರುಗಳೆಲ್ಲ ಸೇರಿ, ನಮ್ಮ ಸದಸ್ಯರೆಲ್ಲ ಸೇರಿ ಇವತ್ತು ನಾವು ಏನು ಹೋರಾಟ ಹಮ್ಮಿಕೊಂಡಿದ್ದೀರಿ. ನಾವು ರೈತರ ಪರ ಯಾಕೆ ಮಾಡ್ತಾ ಇದ್ದೀರಿ ಅಂದರೆ, ಒಂದು ಬೆಳೆ ಮಾಡಬೇಕಾದ್ರೆ ಇವತ್ತು ಲಕ್ಷ ಎರಡು ಲಕ್ಷ ಇದ್ದರೂ ಸಾಕಾಗಲ್ಲ. ಎರಡು ಮೂರು ಲಕ್ಷ ಬಂಡವಾಳ ಹಾಕಿ ಇವತ್ತು ಕರೆಂಟ್ ಇಲ್ಲ ಅಂದ್ರೆ ನಾವು ಬೆಳೆ ಏನು ಮಾಡೋಕ್ಕೂ ಆಗಲ್ಲ. ಬೆಳೆ ಬಂದಿಲ್ಲ ಅಂದರೆ ನಮ್ಮ ರೈತರ ಪಾಲು ಏನಾಗಬೇಕು? ನಮ್ಮ ರೈತರು ಆತ್ಮಹತ್ಯೆ ಮಾಡ್ಕೊತಾರೆ ಅಂದರೆ ಇನ್ನು ದಾರಿಗಳು ಬೇರೆ ಎಲ್ಲಿಂದ ಬರುತ್ತೆ? ಅದಕ್ಕಾಗಿ ನಾವು ಏನು ಮಾಡ್ತಾ ಇದ್ದೀರಿ ಅಂದರೆ, ನಿರಂತರವಾಗಿ ಕರೆಂಟ್ ಕೊಡಬೇಕು. ತ್ರೀ ಫೇಸ್ ಏನಿದೆಯೋ ಅದನ್ನು ಇನ್ ಟೈಮ್ಗೆ ಕರ ರೈತರಿಗೆ ಹಗಲೊತ್ತು ಕೊಡಬೇಕು. ಜೊತೆಗೆ ಮಾಡ್ತಾ ಇರ್ತಕ್ಕಂಥವ್ರು ಯಾವುದೇ ಅಧಿಕಾರಿ ಆಗಿರ್ಬೋದು, ನಮ್ಮ ರೈತರ ಫೋನ್ ಮೊಬೈಲ್ ನಂಬರ್ನ ಸ್ವೀಕರಣೆ ಮಾಡಬೇಕು. ಜೊತೆಗೆ ರೈತರ ಸಮಸ್ಯೆ ಏನಿದೆಯೋ ಟ್ವೆಂಟಿ ಫೋರ್ ಅವರಲ್ಲಿ ಬಗೆಹರಿಸ್ಬೇಕು. ಕಾರಣ ಏನಂದರೆ, ಇವತ್ತು ಒಂದು ಟಿ ಸಿ ಬರ್ನ್ ಆಯಿತು, ಅವರು ಎಷ್ಟು ದಿವಸ ಆದರೂ ಬರ್ನ್ ಅದನ್ನು ರಿಪೇರಿ ಮಾಡಿಸಿಲ್ಲ ಅಂದರೆ ಆ ಬೆಳೆ ಏನಾಗಬೇಕು? ಇವತ್ತು ನಾವು ಹಾಕ್ತಕ್ಕಂಥ ಬೆಳೆಗಳಿಗೆ ದಿನಕ್ಕೆ ಒಂದು ಬಾರಿ ಎರಡು ಬಾರಿ ನಾವು ನೀರು ಕೊಡಬೇಕು. ಅಂಥ ಬೆಳೆಗಳು ನಾವು ಡ್ರಿಪ್ಪಲ್ಲಿ ನಮ್ಮ ಕೋಲಾರ ಜಿಲ್ಲಾ ರೈತರು ಸ್ವಲ್ಪ ಧೈರ್ಯವಂತರು, ಡ್ರಿಪ್ಪಿಂದ ನೀರು ಕೊಟ್ಟು ಬುದ್ಧಿವಂತರಾಗಿ ಕೆಲಸ ಮಾಡ್ತಾವ್ರೆ. ಬರ್ತಕ್ಕಂಥ ನೀರು ಡ್ರಿಪ್ಪಲ್ಲಿ ಕೊಡೋಕ್ಕೂ ಸಾಕಾಗ್ತಾ ಇಲ್ಲ ಅಂತೇಳಂದರೆ ಆ ವಿದ್ಯುತ್ ಕಣ್ಣ ಮುಚ್ಚಲ್ಲಿ ಆಡ್ತಾ ಇದ್ರೆ ಇವತ್ತು ನಮ್ಮ ರೈತರ ಸ್ಥಿತಿ ಅಧೋಗತಿ ಹೋಗ್ಬೇಕಾದ್ರೆ ಕಾರಣ ವಿದ್ಯುತ್ತು. ಇಷ್ಟೆಲ್ಲ ಬಂಡವಾಳ ಧೈರ್ಯದಿಂದ ಮಾಡಿ ವಿದ್ಯುತ್ ಇಲ್ಲ ಆಗಲ್ಲ ಅಂದ್ಬಿಟ್ಟು ನಮ್ಮ ಮುಖಂಡರುಗಳು, ನಮ್ಮ ಜಿಲ್ಲಾ ಮುಖಂಡರು ಅಭಿ ಅಗ್ನಿ ಶಿವಣ್ಣವರಾಗಿರ್ಬೋದು, ನಮ್ಮ ಬೈಚಗೌಡರು, ಪ್ರಭಾಕರಣ್ಣವರು, ಆನಂದಣ್ಣವರು ಸಮೇತ ನಾವು ಜಿಲ್ಲಾ ಮುಖಂಡರು, ನಮ್ಮ ತಾಲೂಕೆಲ್ಲ ಮಲ್ಲೂರು, ಕೋಲಾರ, ಚಿಕ್ಕಬಳ್ಳಾಪುರ, ಶ್ರೀನಿವಾಸಪುರ, ಮಲ್ಲೂರು, ಮುಳಬಾಗಿಲು ಎಲ್ಲ ತಾಲೂಕು ಅಧ್ಯಕ್ಷರು ನಾವು ಸಮೇತ ಸೇರಿ ಇವತ್ತು ನಮ್ಮ ಹೋಬಳಿ ಗ್ರಾಮದ ಅಧ್ಯಕ್ಷರಿಂದ ನಾವು ಮೇನ್ ಮೇನ್ ಮುಖಂಡರುಗಳು ಮಾತ್ರ ಸೇರಿದ್ದೀರಿ. ಮುಂದಿನ ದಿನಗಳಲ್ಲಿ ಇದೇನೋ ಕಂಟಿನ್ಯೂ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿಲ್ಲ ಅಂದರೆ ನಾವೊಂದು ಕರಪತ್ರ ಪ್ರಿಂಟ್ ಮಾಡಿ ಕರಪತ್ರ ಮುಖಾಂತರ ಉಗ್ರ ಹೋರಾಟ ಮಾಡೋಕೆ ಕೂಡ ನಾವು ರೆಡಿ ಇದ್ದೀರಿ ಅಂತ ಹೇಳ್ತಿ ಹೇಳ್ತಾ ಈ ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ತಮಗೆ ಒಂದು.